ಸಾರ್ವಜನಿಕರಲ್ಲಿ ಸಂಚಾರಿ ನಿಯಮಗಳ ಬಗ್ಗೆ ಜಾಗೃತಿ ಮೂಡಿಸಿ ಅಪಘಾತಗಳನ್ನು ತಪ್ಪಿಸುವ ಉದ್ದೇಶದಿಂದ ಜನವರಿ ಹನ್ನೊಂದರಿಂದ ಹದಿನೇಳರವರೆಗೆ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಿಸಲಾಗುತ್ತಿದೆ ಎಂದು ನಗರ ಠಾಣೆಯ ಇನ್ಸ್ಪೆಕ್ಟರ್ ರಂಗಶಾಮಯ್ಯ ತಿಳಿಸಿದರು. ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಸಂಚಾರಿ ನಿಯಮಗಳ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಚಿಂತಾಮಣಿಯಲ್ಲಿ ಪೊಲೀಸ್ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಾರ್ವಜನಿಕರು ಮತ್ತು ಚಾಲಕರು ಕಡ್ಡಾಯವಾಗಿ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು. ವಾಹನಗಳಿಗೆ ನಿಯಮಿತವಾಗಿ ವಿಮೆ ಮಾಡಿಸಬೇಕು. ಚಾಲನಾ ಪರವಾನಗಿ ಮತ್ತು ವಾಹನದ ಎಲ್ಲಾ ದಾಖಲೆಗಳ ಪ್ರತಿಗಳನ್ನು ವಾಹನದಲ್ಲಿರಿಸಬೇಕು ಎಂದರು. ಇನ್ನು ಹೆಲ್ಮೆಟ್ ಧರಿಸಿದ್ದ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ನಗರ ಠಾಣೆಯಿಂದ ಜಾಥಾವನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ರಮೇಶ್, ಶಹಬುದ್ದೀನ್, ಪ್ರಕಾಶ್, ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಮುಕ್ತಿಯಾರ್ ಪಾಷಾ ಹಾಗೂ ನಗರ ಪೊಲೀಸ್ ಠಾಣೆ ಸಿಬ್ಬಂದಿ ಭಾಗವಹಿಸಿದ್ದರು.
ಧರಿಸುವುದು ನಿಮ್ಮ ಮೆದುಳಿಗೆ ರಕ್ಷಣೆ. ಇರುವುದೇ ಒಂದೇ ಮೆದುಳು ಎಂದು ಸಾಬೀತು. ನಿಮಗೋಸ್ಕರ ಅಲ್ಲದೇ ಇದ್ದರೂ ನಿಮ್ಮ ಕುಟುಂಬದ ನಿಮ್ಮನ್ನೇ ನಂಬಿಕೊಂಡಿರುವವರಿಗೋಸ್ಕರ ವಾಹನಗಳನ್ನು ಚಲಾಯಿಸಿ. ಹೆಲ್ಮೆಟ್ ಇಲ್ಲದ ಪ್ರಯಾಣ ಪ್ರಾಣಹಾನಿಗೆ ಆಹ್ವಾನ. ಕೆಲವು ಸೆಕೆಂಡುಗಳ ಅವಸರವೇ ಅಪಘಾತಕ್ಕೆ ಕಾರಣ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಸುರಕ್ಷಿತರಾಗಿರಿ ಹಾಗೂ ಜವಾಬ್ದಾರಿಯುತರಾಗಿರಿ. ನಮಗಾಗಿ ಅಲ್ಲದಿದ್ದರೂ ನಮ್ಮನ್ನೇ ನಂಬಿಕೊಂಡಿರುವ ಅವರಿಗಾಗಿ ಹೆಲ್ಮೆಟ್ ಬಳಸಿ. ಕಾನೂನು ಇರೋದೇ ನಮ್ಮ ಸುರಕ್ಷತೆಗಾಗಿ. ಹೆಲ್ಮೆಟ್ ಧರಿಸುವುದು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿಕೊಳ್ಳಿ, ಪ್ರಾಣ ಉಳಿಸಿಕೊಳ್ಳಿ, ನಿಮ್ಮ ಜೀವ ಅಮೂಲ್ಯವಾದುದು. ಹೆಲ್ಮೆಟ್ ಧರಿಸುವುದು ನಿಮ್ಮ ಮೆದುಳಿಗೆ ರಕ್ಷಣೆ. ಇರುವುದೇ ಒಂದೇ ಮೆದುಳು ಎಂದು ಸಾಬೀತುಪಡಿಸುತ್ತದೆ. ದ್ವಿಚಕ್ರ ವಾಹನಗಳಲ್ಲಿ ಮೂರು ಜನ ಸವಾರಿ ಮಾಡುವುದು ಅಪರಾಧ. ಈ ಮೇಲ್ಕಂಡ ಸೂಚನೆಗಳನ್ನು ಪಾಲಿಸಿ ನಿಮ್ಮ ಜೀವನವನ್ನು ರಕ್ಷಣೆ ಮಾಡಿಕೊಳ್ಳಿ. ನಿಮಗೋಸ್ಕರ ಅಲ್ಲದೇ ಇದ್ದರೂ ನಿಮ್ಮ ಕುಟುಂಬದ ನಿಮ್ಮನ್ನೇ ನಂಬಿಕೊಂಡಿರುವವರಿಗೋಸ್ಕರ ಈ ನಿಯಮಗಳನ್ನು ಪಾಲಿಸಿ. ಇಂತಿ ಚಿಂತಾಮಣಿ ನಗರದ ಪೊಲೀಸ್ ಠಾಣೆ. ಚಿಂತಾಮಣಿ ನಗರದ ಪೊಲೀಸ್ ಠಾಣೆಯ ವತಿಯಿಂದ ಸಮಸ್ತ ನಾಗರಿಕ ಬಂಧುಗಳಿಗೆ ತಿಳಿಯಪಡಿಸುವುದೇ, ಹೆಲ್ಮೆಟ್ ಧರಿಸಿ ವಾಹನಗಳನ್ನು ಚಲಾಯಿಸಿ. ಹೆಲ್ಮೆಟ್ ಇಲ್ಲದ ಪ್ರಯಾಣ ಪ್ರಾಣಹಾನಿಗೆ ಆಹ್ವಾನ. ಕೆಲವು ಸೆಕೆಂಡುಗಳ ಅವಸರವೇ ಅಪಘಾತಕ್ಕೆ ಕಾರಣ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಸುರಕ್ಷಿತರಾಗಿರಿ ಹಾಗೂ ಜವಾಬ್ದಾರಿ. ಹೆಲ್ಮೆಟ್ ಧರಿಸಿ ವಾಹನಗಳನ್ನು ಚಲಾಯಿಸಿ.
ಚಲೋ ಚಲೋ.
ಹೆಲ್ಮೆಟ್ ಇಲ್ಲದ ಪ್ರಯಾಣ ಪ್ರಾಣಹಾನಿಗೆ ಆಹ್ವಾನ. ಕೆಲವು ಸೆಕೆಂಡುಗಳ ಅವಸರವೇ ಅಪಘಾತಕ್ಕೆ ಕಾರಣ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಸುರಕ್ಷಿತರಾಗಿ ಜವಾಬ್ದಾರಿಯುತರಾಗಿರಿ. ನಮಗಾಗಿ ಅಲ್ಲದಿದ್ದರೂ ನಮ್ಮನ್ನೇ ನಂಬಿಕೊಂಡಿರುವ ಅವರಿಗಾಗಿ ಹೆಲ್ಮೆಟ್ ಬಳಸಿ. ಕಾನೂನು ಇರೋದೇ ನಮ್ಮ ನಿಮ್ಮ ಮೆದುಳಿಗೆ ರಕ್ಷಣೆ.
ಸರ್, ಮುಂದೆ ನೋಡಿ.
ಒಂದೇ ಮೆದುಳು ಎಂದು ಸಾಬೀತುಪಡಿಸುತ್ತದೆ. ದ್ವಿಚಕ್ರ ವಾಹನಗಳಲ್ಲಿ ಮೂರು ಜನ ಸವಾರಿ ಮಾಡುವುದು ಅಪರಾಧ. ಈ ಮೇಲ್ಕಂಡ ಸೂಚನೆಗಳನ್ನು ಪಾಲಿಸಿ ರಕ್ಷಣೆ ಮಾಡಿಕೊಳ್ಳಿ. ನಿಮಗೋಸ್ಕರ ಅಲ್ಲದೇ ಇದ್ದರೂ ನಿಮ್ಮ ಕುಟುಂಬದ ನಿಮ್ಮನ್ನೇ ನಂಬಿಕೊಂಡಿರುವವರಿಗೋಸ್ಕರ ಈ ನಿಯಮಗಳನ್ನು ಪಾಲಿಸಿ. ಇಂತಿ ಚಿಂತಾಮಣಿ ನಗರದ ಪೊಲೀಸ್ ಠಾಣೆ. ರಕ್ಷಣೆ ಮಾಡಿಕೊಳ್ಳಿ. ನಿಮಗೋಸ್ಕರ ಅಲ್ಲದೇ ಇದ್ದರೂ ನಿಮ್ಮ ಕುಟುಂಬದ ನಿಮ್ಮನ್ನೇ ನಂಬಿಕೊಂಡಿರುವವರಿಗೋಸ್ಕರ ಈ ನಿಯಮಗಳನ್ನು ಪಾಲಿಸಿ. ಇಂತಿ ಚಿಂತಾಮಣಿ ನಗರದ ಪೊಲೀಸ್ ಠಾಣೆ. ಚಿಂತಾಮಣಿ ನಗರದ ಪೊಲೀಸ್ ಠಾಣೆಯ ವತಿಯಿಂದ ಸಮಸ್ತ ನಾಗರಿಕ ಬಂಧುಗಳಿಗೆ ತಿಳಿಯಪಡಿಸುವುದೇನೆಂದರೆ, ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸಿ ವಾಹನಗಳನ್ನು ಚಲಾಯಿಸಿ. ಹೆಲ್ಮೆಟ್ ಇಲ್ಲದ ಪ್ರಯಾಣ ಪ್ರಾಣಹಾನಿಗೆ ಆಹ್ವಾನ. ಕೆಲವು ಸೆಕೆಂಡುಗಳ ಅವಸರವೇ ಅಪಘಾತಕ್ಕೆ ಕಾರಣ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಸುರಕ್ಷಿತರಾಗಿರಿ ಹಾಗೂ ಜವಾಬ್ದಾರಿಯುತರಾಗಿರಿ. ನಮಗಾಗಿ ಅಲ್ಲದಿದ್ದರೂ ನಮ್ಮನ್ನೇ ನಂಬಿಕೊಂಡಿರುವ ಅವರಿಗಾಗಿ ಹೆಲ್ಮೆಟ್ ಬಳಸಿ. ಕಾನೂನು ಇರೋದೇ ನಮ್ಮ ಸುರಕ್ಷತೆಗಾಗಿ. ಹೆಲ್ಮೆಟ್ ಧರಿಸುವುದು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿಕೊಳ್ಳಿ. ಪ್ರಾಣ ಉಳಿಸಿಕೊಳ್ಳಿ. ನಿಮ್ಮ ಜೀವ ಅಮೂಲ್ಯವಾದುದು. ಹೆಲ್ಮೆಟ್ ಧರಿಸುವುದು ನಿಮ್ಮ ಮೆದುಳಿಗೆ ರಕ್ಷಣೆ. ಇರುವುದೇ ಒಂದೇ ಮೆದುಳು ಎಂದು ಸಾಬೀತುಪಡಿಸುತ್ತದೆ. ದ್ವಿಚಕ್ರ ವಾಹನಗಳಲ್ಲಿ ಮೂರು ಜನ ಸವಾರಿ ಮಾಡುವುದು ಅಪರಾಧ. ಈ ಮೇಲ್ಕಂಡ ಸೂಚನೆಗಳನ್ನು ಪಾಲಿಸಿ ನಿಮ್ಮ ಜೀವನವನ್ನು ರಕ್ಷಣೆ ಮಾಡಿಕೊಳ್ಳಿ. ನಿಮಗೋಸ್ಕರ ಅಲ್ಲದೇ ಇದ್ದರೂ ನಿಮ್ಮ ಕುಟುಂಬದ ನಿಮ್ಮನ್ನೇ ನಂಬಿಕೊಂಡಿರುವ ರಕ್ಷಣೆ. ಇರುವುದೇ ಒಂದೇ ಮೆದುಳು ಎಂದು ಸಾಬೀತುಪಡಿಸುತ್ತದೆ. ದ್ವಿಚಕ್ರ ವಾಹನಗಳಲ್ಲಿ ಮೂರು ಜನ ಸವಾರಿ ಮಾಡುವುದು ಅಪರಾಧ. ಈ ಮೇಲ್ಕಂಡ ಸೂಚನೆಗಳನ್ನು ಪಾಲಿಸಿ ನಿಮ್ಮ ಜೀವನವನ್ನು ರಕ್ಷಣೆ ಮಾಡಿಕೊಳ್ಳಿ. ನಿಮಗೋಸ್ಕರ ಅಲ್ಲದೇ ಇದ್ದರೂ ನಿಮ್ಮ ಕುಟುಂಬದ ನಿಮ್ಮನ್ನೇ ನಂಬಿಕೊಂಡಿರುವವರಿಗೋಸ್ಕರ ಈ ನಿಯಮಗಳನ್ನು ಪಾಲಿಸಿ. ಇಂತಿ ಚಿಂತಾಮಣಿ ನಗರದ ಪೊಲೀಸ್ ಠಾಣೆ. ಚಿಂತಾಮಣಿ ನಗರದ ಪೊಲೀಸ್ ಠಾಣೆಯ ವತಿಯಿಂದ ಸಮಸ್ತ ನಾಗರಿಕ ಬಂಧುಗಳಿಗೆ ತಿಳಿಯಪಡಿಸುವುದೇನೆಂದರೆ, ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸಿ ವಾಹನಗಳನ್ನು ಚಲಾಯಿಸಿ. ಹೆಲ್ಮೆಟ್ ಇಲ್ಲದ ಪ್ರಯಾಣ ಪ್ರಾಣಹಾನಿಗೆ ಆಹ್ವಾನ. ಕೆಲವು ಸೆಕೆಂಡುಗಳ ಅವಸರವೇ ಅಪಘಾತಕ್ಕೆ ಕಾರಣ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಸುರಕ್ಷಿತರಾಗಿರಿ ಹಾಗೂ ಜವಾಬ್ದಾರಿಯುತರಾಗಿರಿ. ನಮಗಾಗಿ ಅಲ್ಲದಿದ್ದರೂ ನಮ್ಮನ್ನೇ.
ಈ ದಿವಸ ನಮ್ಮ ಚಿಂತಾಮಣಿ ಪೊಲೀಸ್ ಠಾಣಾ ವತಿಯಿಂದ ಏನು ನಾವು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ವತಿಯಿಂದ ರಸ್ತೆ ರಸ್ತೆ ಸುರಕ್ಷಾ ಸಪ್ತಾಹವನ್ನು ದಿನಾಂಕ ಹನ್ನೊಂದು ಒಂದು ಇಪ್ಪತ್ನಾಲ್ಕರಿಂದ ಹದಿನೇಳು ಒಂದು ಇಪ್ಪತ್ನಾಲ್ಕರವರೆಗೂ ನಾವು ಆಚರಿಸ್ತಾ ಇದ್ದೀವಿ. ಏನಪ್ಪ ಇದ್ರ ಉದ್ದೇಶ ಅಂದರೆ, ಸಾರ್ವಜನಿಕರಿಗೆ ರಸ್ತೆ ಸುರಕ್ಷಾ ಸಪ್ತಾಹ ಅಂದರೆ ಸಂಚಾರಿ ನಿಯಮಗಳ ಬಗ್ಗೆ ಅವೇರ್ನೆಸ್ ಅನ್ನು ಮೂಡಿಸಿ ಸೊ ಆಗುತ್ತ ಅಪಘಾತವನ್ನು ತಪ್ಪಿಸುವುದು. ಅದಕ್ಕೋಸ್ಕರ ಈ ದಿವಸ ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ನಾವು ಚಿಂತಾಮಣಿ ನಗರದ ಜನತೆಯಲ್ಲಿ ಕೋರಿಕೊಳ್ಳೋದೇನೆಂದರೆ, ದಯಮಾಡಿ ದ್ವಿಚಕ್ರ ವಾಹನವನ್ನು ಚಾಲನೆ ಮಾಡುತ್ತಿರುವಾಗ ನೀವು ಹೆಲ್ಮೆಟನ್ನು ಧರಿಸಬೇಕು. ಹೆಲ್ಮೆಟ್ ಧರಿಸಿದ್ರೆ ಪ್ರಾಣ ರಕ್ಷಣೆ ಆಗುತ್ತೆ. ಎಷ್ಟೋ ಅಪಘಾತಗಳಲ್ಲಿ ಮುಖ್ಯವಾಗಿ ತಲೆಗೆ ಏಟ್ ಬೀಳೋ ಚಾನ್ಸಸ್ ಇರೋದ್ರಿಂದ ಸೊ ನಾವು ಹೆಲ್ಮೆಟ್ ಧರಿಸಬೇಕು ವಾಹನ ಚಾಲನೆ ಮಾಡುವಾಗ. ಸೊ ಹಾಗಾಗಿ ಈ ಒಂದು ಎಲ್ಲರಿಗೂ ಒಂದು ಅವೇರ್ನೆಸ್ ಕಾರ್ಯಕ್ರಮಕ್ಕೋಸ್ಕರ ನಾವು ಇವತ್ತು ನಮ್ಮ ಪೊಲೀಸ್ ಸಿಬ್ಬಂದಿಗಳೆಲ್ಲನೂ ನಾವು ಹೆಲ್ಮೆಟ್ ಧರಿಸಿ ದ್ವಿಚಕ್ರ ವಾಹನದಲ್ಲಿ ನಗರ ಪ್ರದಕ್ಷಿಣೆ ಮಾಡ್ತಾ ಇದ್ದೀವಿ. ಇದರಿಂದ ಸಾರ್ವಜನಿಕರು ಏನಪ್ಪ ಅಂತಂದರೆ, ದಯಮಾಡಿ ತಾವು ಸಹ ಒಂದು ದ್ವಿಚಕ್ರ ವಾಹನ ಚಾಲನೆ ಮಾಡಬೇಕಾದ್ರೆ ಒಂದು ಹೆಲ್ಮೆಟ್ ಧರಿಸಿ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡಬೇಕು. ಮತ್ತು ಇದು ಆ ಥರ ನೀವು ಸಾರ್ವಜನಿಕರು ಇತರರಿಗೂ ಸಹ ಇದನ್ನು ವಿಚಾರ ತಿಳಿಸಿ ಮಾದರಿ ಆಗ್ಬೇಕಂತೇಳಿ ನಾನೆಲ್ಲರಿಗೂ ಕೋರ್ಕೊಳ್ತಾ ಇದ್ದೀನಿ.